ಜನ್ಮದಿನದ ಸಂಭ್ರಮದಲ್ಲಿ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಮೋಹನ್ ಹಲವಾಯಿ.
ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀ ಮೋಹನ್ ಹಲವೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಜನ್ಮದಿನದ ಸಂಭ್ರಮದಲ್ಲಿ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲವಾಯಿ, ನಿಮಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಅನಿಲ್ ನಾಯ್ಕರ್, ನಗರಸಭಾ ಸದಸ್ಯರು, ದಾಂಡೇಲಿ. ಒಂದಲ್ಲ ಒಂದು ದಿನ ನಮ್ಮ ಮನೆತನಕ್ಕೆ ಕೀರ್ತಿ ತಂದೇ ತರುತ್ತಾನೆಂದು ಅಜ್ಜಿ ನುಡಿದ ಭವಿಷ್ಯವನ್ನು ನಿಜವಾಗಿಸಿಕೊಂಡ ನಗುಮೊಗದ ರಾಜಕಾರಣಿ, ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲವಾಯಿಯವರಿಗೆ ಇಂದು ಜನ್ಮದಿನದ ಸಂಭ್ರಮ ಸಡಗರ. ಈ ಸುಸಂದರ್ಭದಲ್ಲಿ ಅವರು ನಡೆದು ಬಂದ ಹಾದಿಯನ್ನು ಮೆಲುಕು ಹಾಕುವ ಸಣ್ಣ ಪ್ರಯತ್ನ ಈ ವಿಶೇಷ ವರದಿಯದ್ದು. ಸರ್ವಧರ್ಮ ಸಮನ್ವಯತೆಯನ್ನು ಸಾರುತ್ತಿರುವ ದಾಂಡೇಲಿಯ ಆಜಾದ್ ನಗರದ ಕಿಶನ್ ಲಾಲ್ ಮತ್ತು ಕಸ್ತೂರಿಬಾಯಿ ದಂಪತಿಗಳ ಸುಪುತ್ರನಾಗಿ ಜನಿಸಿದ ಮೋಹನ್ ಹಲ್ವಾಯಿಯವರಿಗೆ ಇಬ್ಬರು ಸಹೋದರರು, ಇಬ್ಬರು ಸಹೋದರಿಯರು. ಪುಟ್ಟ ಬಾಲಕನಿರುವಾಗಲೇ ಚುರುಕಿನ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಿದ್ದ ಮೋಹನ್ ಹಲ್ವಾಯಿಯವರು ದಾಂಡೇಲಿಯ ಜನತಾ ವಿದ್ಯಾಲಯ ಮತ್ತು ಬಂಗೂರ್ ನಗರ ಜೂನಿಯರ್ ಕಾಲೇಜಿನಲ್ಲಿ ತಮ್ಮ ಶಿಕ್ಷಣವನ್ನು ಪೂರೈಸಿದ್ದಾರೆ. ತಕ್ಕ ಮಟ್ಟಿನ ಬಡತನದಲ್ಲೇ ಇದ್ದ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರುವ ಮೋಹನ್ ಹಲ್ವಾಯಿ ಅವರಿಗೆ ದುಡಿಮೆ ಮಾಡಿದರೆ ಜೀವನ ಎಂಬಂತಹ ಸ್ಥಿತಿಯಿದ್ದ ಹಿನ್ನೆಲೆಯಲ್ಲಿ ಅಲ್ಲಿ ಇಲ್ಲಿ ಎಂದು ಕೆಲಸಕ್ಕೆ ಸೇರಿಕೊಂಡು ದುಡಿಮೆಯ ಜೀವನವನ್ನು ಆರಂಭಿಸಿದವರು. ಮಾತನ್ನೇ ಶಕ್ತಿಯನ್ನಾಗಿಸಿಕೊಂಡ ಮೋಹನ್ ಹಲ್ವಾಯಿಯವರು, ಅವರ ವಾಕ್ಚಾತುರ್ಯ ನೋಡಿದರೆ ಅವರು ಲಾಯರ್ ಆಗಬೇಕಿತ್ತು, ಆದರೆ ಆಗಿದ್ದು ರಾಜಕಾರಣಿ. ಹಾಗೆಂದ ಮಾತ್ರಕ್ಕೆ ಸುಲಭವಾಗಿ ರಾಜಕಾರಣಿಯಾಗಿಲ್ಲ. ಇಷ್ಟು ಸಣ್ಣ ವಯಸ್ಸಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟ ಸಿಗಬೇಕಾದರೆ ಹಾಗೆ ಸುಮ್ಮನೆ ದೊರೆತಿಲ್ಲ. ಅದರ ಹಿಂದೆ ಹಲವಾರು ವರ್ಷಗಳ ಶ್ರಮ, ಪಕ್ಷ ಸಂಘಟನೆ, ಸಾಮಾಜಿಕ ಹೋರಾಟದ ವಿವಿಧ ಮಜಲುಗಳನ್ನು ಯಾರೂ ಮರೆಯುವಂತಿಲ್ಲ. ಒಂದು ಅರ್ಥದಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು ಎಂಬಂತೆ ಹಲವಾರು ವರ್ಷಗಳ ಬದ್ಧತೆಯ ಹೋರಾಟ ಮತ್ತು ಜನಮುಖಿ ವ್ಯಕ್ತಿತ್ವದಿಂದಾಗಿ ಇಂದು ರಾಜಕೀಯವಾಗಿ ಹಂತ ಹಂತವಾಗಿ ಪ್ರಗತಿಯೆಡೆಗೆ ಸಾಗಿ ಬಂದವರು ಶ್ರೀ ಮೋಹನ್ ಹಲವಾಯಿಯವರು. ಹೌದ್ರಿ, ಪಕ್ಷದ ಬ್ಯಾನರ್, ಬಂಟಿಂಗ್ಸ್ ಕಟ್ಟುವ ಮೂಲಕ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಮೋಹನ್ ಹಲವಾಯಿಯವರು ಮೊದಲು ಯುವ ಕಾಂಗ್ರೆಸ್ನಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡವರು. ಎಂಥವರನ್ನು ಕೂಡ ಆಕರ್ಷಿಸಬಲ್ಲ ಮಾತಿನ ಮೋಡಿ ಹಾಗೂ ಕ್ರಿಯಾಶೀಲತೆಯ ಪರಿಣಾಮವಾಗಿ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಲವು ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿದ ಸಂತಸ ಸದಾ ಅವರಿಗಿದೆ. ಜೀವನದಲ್ಲಿ ಹಲವಾರು ಎಡರು ತೊಡರುಗಳನ್ನು ಮೆಟ್ಟಿ ಸಫಲತೆಯನ್ನು ಕಂಡವರು ಮತ್ತು ಕಾಣುತ್ತಿರುವ ಜನಪ್ರೀತಿಯ ನಾಯಕ ಮೋಹನ್ ಹಲವಾಯಿಯವರು. ಆ ಕಾರಣಕ್ಕಾಗಿಯೇ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಕೀಯವಾಗಿ ತನ್ನನ್ನು ತಾನು ರಾಜ್ಯ ಮಟ್ಟದವರೆಗೆ ಗುರುತಿಸಿಕೊಂಡ ಹೆಗ್ಗಳಿಕೆ ಹಲವಾಯಿಯವರಿಗಿದೆ. ಅತ್ಯುತ್ತಮ ವಾಕ್ಚಾತುರ್ಯವನ್ನು ಹೊಂದಿರುವ ಮೋಹನ್ ಹಲವಾಯಿಯವರು ತನ್ನ ಪ್ರಬುದ್ಧ ಭಾಷಣದಿಂದಲೇ ರಾಜಕೀಯ ನಾಯಕರುಗಳ ಮತ್ತು ನಗರದ ಜನತೆಯ ಮನಗೆದ್ದಿದ್ದಾರೆ. ಅದರಲ್ಲಿಯೂ ಮುಖ್ಯವಾಗಿ ಸಂಕಷ್ಟದಲ್ಲಿದ್ದವರಿಗೆ ಮತ್ತು ಅಪಘಾತ, ತುರ್ತು ಸಂದರ್ಭದಲ್ಲಿ ಇನ್ನೊಬ್ಬರ ನೆರವಿಗೆ ತಕ್ಷಣ ಧಾವಿಸುವ ಮೋಹನ್ ಹಲವಾಯಿಯವರ ಸಾಮಾಜಿಕ ಕಳಕಳಿ ಮತ್ತು ಹೃದಯ ವೈಶಾಲ್ಯತೆ ಶ್ಲಾಘನೀಯ. ವಿವಿಧ ಜನೋಪಯೋಗಿ ಹೋರಾಟಗಳಲ್ಲಿ ಸದಾ ಮುಂದಿರುತ್ತಿದ್ದ ಮೋಹನ್ ಹಲವಾಯಿಯವರ ಹೋರಾಟಕ್ಕೆ ಬೆಚ್ಚಿ ಬಿದ್ದು ಸಾರಿಗೆ ಇಲಾಖೆ ಸೇರಿದಂತೆ ವಿವಿಧ ಸರ್ಕಾರಿ ಇಲಾಖೆಗಳಲ್ಲಿ ನಿರೀಕ್ಷಿತ ಬದಲಾವಣೆಯಾಗಿರುವುದನ್ನು ಯಾರೂ ಮರೆಯುವಂತಿಲ್ಲ. ಸೈಯದ್ ಕೆ ತಂಗಳವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ತಂಗಳವರ ಆಪ್ತ ವಲಯದಲ್ಲಿದ್ದ ಮೋಹನ್ ಹಲವಾಯಿಯವರು ಸೈಯದ್ ತಂಗಳವರಿಗೆ ಸ್ವಂತ ತಮ್ಮನೇ ಆಗಿಬಿಟ್ಟಿದ್ದರು ಎನ್ನುವುದನ್ನು ಇಲ್ಲಿ ನೆನಪಿಸಬೇಕು. ಯುವ ಕಾಂಗ್ರೆಸ್ನಲ್ಲಿ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸಿರುವುದನ್ನು ಪರಿಗಣಿಸಿ ಆನಂತರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಲ್ಲಿಯೂ ಪ್ರಧಾನ ಕಾರ್ಯದರ್ಶಿಯನ್ನಾಗಿ, ಹೀಗೆ ವಿವಿಧ ಹುದ್ದೆಗಳಿಗೆ ಮೋಹನ್ ಹಲವಾಯಿಯವರನ್ನು ಆಯ್ಕೆ ಮಾಡಿಕೊಳ್ಳಲಾಯಿತು. ರಾಜಕೀಯ, ಸಾಮಾಜಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನನ್ನು ತಾನು ಅತ್ಯಂತ ಶ್ರದ್ಧೆಯಿಂದ ತೊಡಗಿಸಿಕೊಂಡ ಪರಿಣಾಮವಾಗಿ ನಗರಸಭಾ ಚುನಾವಣೆಯಲ್ಲಿ ಪಕ್ಷೇತರರಾಗಿ ನಿಂತರೂ ಗೆಲುವಿನ ನಗೆ ಬೀರಿ ತನ್ನ ಸಾಮರ್ಥ್ಯವನ್ನು ಸಾದರಪಡಿಸಿದವರು ಇದೇ ಮೋಹನ್ ಹಲವಾಯಿಯವರು. ಚೊಚ್ಚಲ ಬಾರಿಗೆ ನಗರಸಭೆಯ ಸದಸ್ಯರಾಗಿ ಆಯ್ಕೆಯಾದ ಮೋಹನ್ ಹಲವಾಯಿಯವರು ಸಾಮಾನ್ಯ ಸಭೆಯಲ್ಲಿ ಮಾತಿಗೆ ನಿಂತರೆ ಅವರ ಮಾತಿಗೆ, ಅವರ ಧ್ವನಿಗೆ ಸರ್ವಾನುಮತದ ಒಪ್ಪಿಗೆ ದೊರೆಯುವುದು ನಿಜಕ್ಕೂ ಅವರ ವ್ಯಕ್ತಿತ್ವಕ್ಕೆ ಮತ್ತು ನಾಯಕತ್ವಕ್ಕೆ ಸಿಗುತ್ತಿರುವ ಗೌರವ ಎಂದರೆ ಅತಿಶಯೋಕ್ತಿ ಎನಿಸದು. ಹೀಗೆ ರಾಜಕೀಯವಾಗಿ ಹಂತ ಹಂತವಾಗಿ ಮೇಲೇರಿ ಬಂದ ಮೋಹನ್ ಹಲವಾಯಿಯವರನ್ನು ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಪಕ್ಷವನ್ನು ಮುನ್ನಡೆಸುವ ಮಹತ್ವದ ಜವಾಬ್ದಾರಿಯನ್ನು ನೀಡಲಾಯಿತು. ಇದೀಗ ಆ ಜವಾಬ್ದಾರಿಯನ್ನು ಅತ್ಯಂತ ನಿಷ್ಠೆಯಿಂದ ನಿಭಾಯಿಸುತ್ತಿದ್ದಾರೆ. ರಾಜ್ಯ ಕಂಡ ಮುತ್ಸದಿ ಜನನಾಯಕ ಆರ್.ವಿ. ದೇಶಪಾಂಡೆ ಅವರ ಅಪ್ಪಟ ಶಿಷ್ಯನಾಗಿ ಅವರ ಮಾರ್ಗದರ್ಶನ ಹಾಗೂ ಆಶೀರ್ವಾದದಲ್ಲೇ ಬೆಳೆದ ಮತ್ತು ಬೆಳೆಯುತ್ತಿರುವ ಮೋಹನ್ ಹಲ್ವಾಯಿಯವರು ಇಂದು ದಾಂಡೇಲಿಯ ಪ್ರತಿಷ್ಠಿತ ನಾಯಕರಾಗಿ ರೂಪುಗೊಂಡಿದ್ದಾರೆ. ಕಾಗದ ಕಾರ್ಖಾನೆಯಲ್ಲಿ ಗುತ್ತಿಗೆದಾರರಾಗಿ, ಪ್ರವಾಸೋದ್ಯಮಿಯಾಗಿ, ಹೀಗೆ ಹತ್ತು ಹಲವು ವ್ಯವಹಾರ ಚಟುವಟಿಕೆಗಳಲ್ಲಿಯೂ ಕೂಡ ತೊಡಗಿಸಿಕೊಳ್ಳುವ ಮೂಲಕ ಆರ್ಥಿಕವಾಗಿಯೂ ನೆಮ್ಮದಿ ಮತ್ತು ಸಂತೃಪ್ತಿಯ ಬದುಕು ಕಟ್ಟಿಕೊಂಡಿರುವ ಮೋಹನ್ ಹಲ್ವಾಯಿಯವರು ಸಂಕಷ್ಟದಲ್ಲಿರುವವರ ಸಮಸ್ಯೆಗಳಿಗೆ ತಡವರಿಯದೆ ಸ್ಪಂದಿಸುವ ಉದಾತ್ತ ಗುಣವನ್ನು ಮೈಗೂಡಿಸಿಕೊಂಡ ಹೃದಯವಂತರೂ ಹೌದು. ಕೇವಲ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಷ್ಟೇ ಅಲ್ಲದೆ ಧಾರ್ಮಿಕ ಕ್ಷೇತ್ರದಲ್ಲಿಯೂ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ವಿವಿಧ ದೇವಸ್ಥಾನಗಳ ಅಭಿವೃದ್ಧಿ ಸಮಿತಿಯಲ್ಲಿಯೂ ತನ್ನನ್ನು ತಾನು ತೊಡಗಿಸಿಕೊಂಡು ದೇಗುಲಗಳ ಅಭಿವೃದ್ಧಿಗೆ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದ ಧನ್ಯತೆ ಮೋಹನ್ ಹಲವಾಯಿ ಅವರಿಗಿದೆ. ಧಾರ್ಮಿಕ ಆಚರಣೆಗಳನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡುತ್ತಾ ಬಂದಿರುವ ಮೋಹನ್ ಹಲ್ವಾಯಿಯವರು ನವರಾತ್ರಿಯ 9 ದಿನಗಳ ಕಾಲ ಕಠಿಣ ವ್ರತಾಚರಣೆಯನ್ನು ಮಾಡುತ್ತಾ ಬಂದಿದ್ದಾರೆ. ಈ ನವರಾತ್ರಿಯ ಸಂದರ್ಭದಲ್ಲಿ ಕಾಲಿಗೆ ಚಪ್ಪಲನ್ನು ಧರಿಸದೆ ದೇವಿಯ ಆರಾಧನೆಯನ್ನು ಭಕ್ತಿಯಿಂದ ಮಾಡುತ್ತಾ ಬರುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ದಾಂಡೇಲಿ ಹಿತರಕ್ಷಣಾ ವೇದಿಕೆ, ಆಟೋ ಚಾಲಕರ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ, ದಾಂಡಿಯ ಉತ್ಸವ ಸಮಿತಿ, ಹೀಗೆ ವಿವಿಧ ಸಂಘ ಸಂಸ್ಥೆಗಳಲ್ಲಿಯೂ ತನ್ನದೇ ಆದ ಸೇವೆಯನ್ನು ನೀಡಿದ ಹೆಗ್ಗಳಿಕೆಯನ್ನು ಮೋಹನ್ ಹಲ್ವಾಯಿಯವರು ಹೊಂದಿದ್ದಾರೆ. ತನ್ನ ವಾರ್ಡಿನ ಸಮಗ್ರ ಅಭಿವೃದ್ಧಿಗಾಗಿ ಸದಾ ಶ್ರಮಿಸುತ್ತಿರುವ ಮೋಹನ್ ಹಲ್ವಾಯಿಯವರು ತಮ್ಮ ವಾರ್ಡಿನಲ್ಲಿ ಅನೇಕ ವರ್ಷಗಳಿಂದ ಬೇಡಿಕೆಯಲ್ಲಿದ್ದ ಅಂಗನವಾಡಿ ಕೇಂದ್ರಗಳನ್ನು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ನಿರ್ಮಾಣ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ವಾರ್ಡಿನ ಸಮಸ್ಯೆಗಳಿಗೆ ತಡವರಿಯದೆ ಸ್ಪಂದಿಸುವ ಮೂಲಕ ವಾರ್ಡಿನ ಜನತೆಯ ಪ್ರೀತಿ ಹಾಗೂ ನಂಬಿಕೆಗೆ ಪಾತ್ರರಾಗಿದ್ದಾರೆ. ಎಲ್ಲರೊಂದಿಗೆ ಎಲ್ಲರಂತಿರುವ ಮೋಹನ್ ಹಲವಾಯಿಯವರದ್ದು ಧಾರ್ಮಿಕ ವ್ಯಕ್ತಿತ್ವ. ಪತ್ನಿ ಮಂಗಲ ಅವರಿಗೆ ಮುದ್ದಿನ ಪತಿಯಾಗಿ, ಮಗ ಇಂಜಿನಿಯರ್ ವಿಶಾಲ್ ಮತ್ತು ಮಗಳು ದಂತವೈದ್ಯೆ ಡಾಕ್ಟರ್ ಐಶ್ವರ್ಯಳಿಗೆ ಅಕ್ಕರೆಯ ಅಪ್ಪನಾಗಿ, ಸೊಸೆ ಗೌರಿಯವರಿಗೆ ಎಂದೂ ಮಾವನಂತಿರದೆ ತಂದೆಯ ಪ್ರೀತಿಯನ್ನು ನೀಡುತ್ತಾ ಬಂದಿರುವ ಹಾಗೂ ಅಚ್ಚುಮೆಚ್ಚಿನ ಮೊಮ್ಮಗಳು ಸಾಂಚಿಗೆ ಅಜ್ಜನಾಗಿ ಸುಂದರ ಸಂಸಾರದ ರೂವಾರಿಯಾಗಿರುವ ಮೋಹನ್ ಹಲವಾಯಿಯವರು ಸಾಮಾಜಿಕ ಬದ್ಧತೆಯ ಜನನಾಯಕರಾಗಿ ಎಲ್ಲರ ಒಪ್ಪುಗೆ ಮತ್ತು ಅಪ್ಪುಗೆಗೆ ಪಾತ್ರರಾದವರು.
ಈ ಹೆಮ್ಮೆಯ ಸಾಧಕನಿಗೆ ಮತ್ತೊಮ್ಮೆ ಮಗದೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಮೋಹನ್ ಹಲ್ವಾಯಿಯವರಿಗೆ ಭಗವಂತ ಆಯುರಾರೋಗ್ಯ, ಸುಖ ಸಂಪತ್ತನ್ನು ಸದಾ ಅನುಗ್ರಹಿಸಲಿ ಎಂದು ಜನ್ಮದಿನದ ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ಅನಿಲ್ ನಾಯ್ಕರ್, ನಗರಸಭಾ ಸದಸ್ಯರು, ದಾಂಡೇಲಿ.